ಪೂರ್ತಿಗೊಳಿಸಿದ್ದೇವೆ. ಈವಾಗಲೇ ನಮ್ಮ ಈ ಮಸೀದಿ ಉದ್ಘಾಟನೆಗೆ ಸಿದ್ಧವಾಗಿರ್ತದೆ. ಮುಂದಿನ ವಿಷಯ ನಮ್ಮ ಉದ್ಘಾಟನೆ ಬಗ್ಗೆ ನಮ್ಮ ಖತೀಬ್ ಉಸ್ತಾದರಂತ ಉಸ್ತಾದರು ತಿಳಿಸ್ತಾರೆ. ನಾವು ಸಜಿಪಪಡು ತಲೆಮೊಗರು ಬದ್ರಿಯಾ ಜುಮಾ ಮಸೀದಿ ಕಮಿಟಿಯಿಂದ ಬಂದಿದ್ದೇವೆ. ನಮ್ಮ ವೇದಿಕೆಯಲ್ಲಿ ನಮ್ಮ ಖತೀಬ್ ಉಸ್ತಾದರಂತ Ahmad B A T A Ahmad Kabir Hamidi ಅನ್ ನುಜೂಮಿ ಖತೀಬರು ಬದ್ರಿಯಾ ಜುಮಾ ಮಸೀದ್ ತಲೆಮೊಗರು, ಮತ್ತೊಬ್ಬರು ನಮ್ಮ ಈ ನವೀಕೃತ ಕಟ್ಟಡದ ಅಧ್ಯಕ್ಷರಾದಂತಹ ತಲ್ಹತ್ ಅಲ್ಲದಡೆ, ಮತ್ತೊಬ್ಬರು ಹಿದಾಯತುಲ್ ಇಸ್ಲಾಂ ಮದರಸ ತಲೆಮೊಗರು ಇದರ ಕಾರ್ಯದರ್ಶಿ, ಮತ್ತು ನಂದು ಜುಬೈರ್ ತಲೆಮೊಗರು ಅಂತ ಹಿದಾಯತುಲ್ ಇಸ್ಲಾಂ ಮದರಸದ ಅಧ್ಯಕ್ಷರು ಹಾಗೂ ಕುರ್ನಾಡು ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು ಆಗಿದ್ದೇನೆ. ಇವರಿಗೆ ನಾನು ಇವತ್ತಿನ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇಲ್ಲಿರುವಂತಹ ಎಲ್ಲ ಪತ್ರಕರ್ತ ಮಿತ್ರರಿಗೂ ಈ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ. ನಮ್ಮ ಈ ಸಜಿಪಪಡು ತಲೆಮೊಗರು ಎಂಬ ಜಮಾತು ಒಂದು ಒಂದು ಚಿಕ್ಕ ಒಂದು ಅರವತ್ತೈದು ಮನೆಗಳು ಇರುವಂತಹ ಒಂದು ಜಮಾತ್ ಆಗಿರ್ತದೆ. ಇದರ ಇತಿಹಾಸ ಹೇಳುವುದಾದರೆ ಹದಿನೆಂಟು ಹನ್ನೆರಡು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಈ ಮಸೀದಿ ಸ್ಥಾಪನೆಯಾಗಿರುತ್ತದೆ. ಇದರ ಇದಕ್ಕೆ ಅಡಿಗಲ್ಲನ್ನು ಅಲ್ ಹಾಜ್ ಅಲ್ ಹಾಜಿ ಎಚ್ ಅಬ್ದುಲ್ಲಾ ಮುಸ್ಲಿಯಾರ್ ಚೆರುವತ್ತೂರು ಉಸ್ತಾದ್, ಅಂದರೆ ಈಗಿನ ಸಜೀಪ ಉಸ್ತಾದರು ಹಿಂದೆ ಇದಕ್ಕೆ ಅಡಿಗಲ್ಲನ್ನು ಹಾಕಿದ್ದಾರೆ. ಆ ಸಮಯದಲ್ಲಿ ನಮ್ಮ ಹಿರಿಯರಾದಂತಹ ಹೊಸಮನೆ ಅಬುವಾಕ ಹಾಜಿ ಹಸನಬ್ಬ ಅಂಗಡಿ, ಶೆರಿಯೋನ್ ಸಾಹೇಬ್, ಶೆರಿಮೋನಕ್ಕ ಬೆಂಗರೆ ಇವರೆಲ್ಲ ಇದರ ಸ್ಥಾಪಕರಾಗಿರ್ತಾರೆ. ಅದರ ನಂತರ ಮತ್ತೊಮ್ಮೆ ಇದು ಈ ನಮ್ಮ ಮಸೀದಿ ನವೀಕೃತವಾಗಿತ್ತು. ಆಗಿನ ಅಧ್ಯಕ್ಷರು ಲತೀಫ್ ಹಾಜಿ ಆಗಿರುತ್ತಾರೆ. ಆವಾಗ ಅವರ ಜೊತೆಯಲ್ಲಿ ಹೈದರ್ ಹಾಜಿ, ಟಿ ಉಮರಬ್ಬ, ಬಿ ಮೊಹಮ್ಮದ್ ಬೆಂಗರೆ ಜೊತೆಗೂಡಿ ಆ ಸಮಯದಲ್ಲಿ ನವೀಕರಿಸಿದ್ದಾರೆ. ಮತ್ತೆ ಅದು ಶೀತಲಗೊಂಡು ನಾವು ನಮ್ಮ ಈ ಕೊರೋನಾ ಬರುವುದಕ್ಕಿಂತ ಮುಂದೆ ಮತ್ತೊಮ್ಮೆ ನವೀಕ ಅಂದರೆ ತುಂಬ ಶೀತಲವಾಗಿತ್ತು, ಆದ ಕಾರಣ ನವೀಕರಿಸಲಿಕ್ಕೆ ಪ್ರಾರಂಭಿಸ್ತೇವೆ. ನವೀಕರಿಸುವಾಗ ಮರ್ಹೂಮ್ ಹೈದರ್ ಹಾಜಿಯವರ ಅಧ್ಯಕ್ಷತೆಯಲ್ಲಿ ಪ್ರಾರಂಭವಾಯಿತು. ಅವರು ಅವರ ಮರಣಾನಂತರ ಟಿ ಉಮರಬ್ಬರವರು ಅದರ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಈ ಮಸೀದಿ ನವೀಕರಿಸಿ ಈ ನಮ್ಮ ಒಂದು ಐದು ನಾಲ್ಕೈದು ವರ್ಷದಲ್ಲಿ ನವೀಕರಿಸುವ ಮಧ್ಯದಲ್ಲಿ ನಮ್ಮ ಇಬ್ಬರು ಮಹನೀಯರು ಮರಣ ಹೊಂದಿರುತ್ತಾರೆ, ಅಲ್ ಹಾಜಿ ಹೈದರ್ ಟಿ ಉಮರಬ್ಬ. ನಂತರ ಇದರ ಅಧ್ಯಕ್ಷ ಸ್ಥಾನವನ್ನು ಸೈದುದ್ದೀನ್ ಅವರು ಈ ನಮ್ಮದ ನಮ್ಮ ಮಸೀದಿಯ ಅಧ್ಯಕ್ಷ ಸ್ಥಾನವನ್ನು ವಹಿಸಿದರು. ಇವಾಗ ನಾವು ಈ ಮಸೀದಿಯ ಸಂಪೂರ್ಣ ಕೆಲಸವನ್ನು ಪೂರ್ತಿಗೊಳಿಸಿದ್ದೇವೆ. ಇವಾಗಲೇ ನಮ್ಮ ಈ ಮಸೀದಿ ಉದ್ಘಾಟನೆಗೆ ಸಿದ್ಧವಾಗಿರುತ್ತದೆ. ಮುಂದಿನ ವಿಷಯ ನಮ್ಮ ಉದ್ಘಾಟನೆ ಬಗ್ಗೆ ನಮ್ಮ ಖತೀಬ್ ಉಸ್ತಾದರಂತ ಉಸ್ತಾದರು ತಿಳಿಸ್ತಾರೆ.
ತಲೆಮೊಗರು ಹೇಳಿದ ಹಾಗೆ ಸಾವಿರದ ಒಂಬೈನೂರ ಎಂಬತ್ತ್ ಮೂರರಲ್ಲಿ ಉದ್ಘಾಟನೆಗೊಂಡಂತಹ ಈ ಮಸೀದಿ ಈಗ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಮೂವತ್ತು ಅಂದರೆ ನಾಳೆ ಗುರುವಾರ ಸಂಜೆ ಬಹುಮಾನ್ಯರಾದ ಸಮಸ್ತ ಕೇರಳ ಜಮಿಯತ್ ಉಲಮಾ ಇದರ ಮಹೋನ್ನತರ ಅಧ್ಯಕ್ಷರಾದಂತಹ ಸಯ್ಯದುಲ್ ಉಲಮಾ ಸಯ್ಯದ್ ಮೊಹಮ್ಮದ್ ಜಿಫ್ರಿ ತಂಗಲ್ ಅವರ ದಿವ್ಯ ಹಸ್ತದಿಂದ ನಾಳೆ ಸಂಜೆ ನಾಲ್ಕು ಗಂಟೆಗೆ ಉದ್ಘಾಟನೆಗೊಳ್ಳಲಿದೆ. ಅದರ ನೇತೃತ್ವವನ್ನು ಬಹುಮಾನ್ಯರಾದ ಸಯ್ಯದ್ ಅವರು ಸಯ್ಯದ್ ಮೊಹಮ್ಮದ್ ಜಿಫ್ರಿ ಮುತ್ತುಕೋಯ ತಂಗರವರು ನೇತೃತ್ವ ವಹಿಸಲಿದ್ದಾರೆ. ಅದೇ ರೀತಿ ಅದರ ವಕ್ಫ್ ಕಾರ್ಯಕ್ರಮವನ್ನು ನಮ್ಮ ಮಂಗಳೂರು ಖಾಜಿ, ದಕ್ಷಿಣ ಖಾಜಿಯಾದಂತಹ ತ್ವಾಕ ಅಹಮದ್ ಮುಸ್ಲಿಯಾರ್ ಅವರು ನೇತೃತ್ವ ವಹಿಸಲಿದ್ದಾರೆ. ಅದೇ ರೀತಿ ಅಸರ್ ನಮಾಜಿಗೆ ನೇತೃತ್ವವನ್ನು ಸೈಯದ್ ಅಶ್ರಫ್ ತಂಗಲ್ ಆದೂರು ಅವರು ನೇತೃತ್ವ ವಹಿಸಿ ನಮಗೆ ಉದ್ಘಾಟನೆ ಮಾಡಿಕೊಳ್ಳಿದ್ದಾರೆ. ಮಹಾನರಾಯ ತುಂಬ ಸೈಯದ್ ಅವರು, ಅದೇ ರೀತಿ ಉಲಮಾ ಅವರು, ಅದೇ ಬೇರೆ ಕೊಡಗು ಜಿಲ್ಲಾ ಖಾಜಿ ಅವರಾದಂತಹ ಅಬ್ದುಲ್ಲಾ ಫೈಜಿ ಅವರು ಈ ಸಂಗಮಕ್ಕೆ ಹಾಜರಿರ್ತಾರೆ. ಅದೇ ರೀತಿ ಮೂರು ದಿವಸದ ಧಾರ್ಮಿಕ ಉಪನ್ಯಾಸ ಕಾರ್ಯಕ್ರಮವು ಈ ದಿನಗಳಲ್ಲಿ ಅದ ಅದ ಅದೇ ರೀತಿ ನಾಳೆ ರಾತ್ರಿ ಕೇರಳದಿಂದ ತನಿಯಾಪುರಂ ಎಂಬಲ್ಲಿಂದ ಅಕ್ಬರ್ ಅಲಿ ಬಾಕವಿ ಅವರಿಂದ, ಅದೇ ರೀತಿ ಮೂವತ್ತೊಂದನೇ ತಾರೀಕು ಶುಕ್ರವಾರ ಜುಮಾ ನಮಾಜಿಗೆ ಪಾನಕ್ಕಾಡು ಕುಟುಂಬದ ಸೈಯದ್ ರಶೀದ್ ಅಲಿ ಶಿಹಾಬ್ ತಂಗಲ್ರವರು ನೇತೃತ್ವ ವಹಿಸಿ ಜುಮಾ ನಮಾಜ್ ಮಾಡಿ ನಮಗೆ ನೇತೃತ್ವ ವಹಿಸಲಿದ್ದಾರೆ. ಅದೇ ರೀತಿ ಅಂದು ರಾತ್ರಿ ರಫೀಕ್ ಸಾದಿ ದೇಲಂಬಾಡಿ ಅವರು ಮುಖ್ಯ ಪ್ರಭಾಷಣ ಮಾಡಲಿದ್ದಾರೆ.
ಒಂದನೇ ತಾರೀಕು ಸಂಜೆ ಆರು ಗಂಟೆಗೆ ಸರ್ವಧರ್ಮ ಸೌಹಾರ್ದ ಮಹಾಸಂಗಮ. ಇದು ನಮ್ಮ ಊರಿನ ಒಂದು ದೊಡ್ಡ ಐಕ್ಯತೆಯನ್ನು ಎತ್ತಿ ನೋಡಿಸ್ತಾ ಇದೆ. ಕಾರಣ ಎಲ್ಲ ಧರ್ಮದವರು ಒಟ್ಟು ಸೇರಿ ಎಲ್ಲ ಧರ್ಮದವರನ್ನು ನಮ್ಮ ಮಸೀದಿ ಹತ್ತಿರ ಒಂದು ಸರ್ವಧರ್ಮ ಮಹಾಸಂಗಮ, ಅದಕ್ಕೆ ಮುಖ್ಯ ಪ್ರಭಾಷಣಕಾರರಾಗಿ ಅನೀಸ್ ಕೌಸರಿ, ಕೆ ಎಸ್ ಸಿ ಪ್ರೊಫೆಸರ್ ಆಗಿದ್ದ Anees Kausari S K S F Karnataka ರಾಜ್ಯದ ಪ್ರಮುಖ ನೇತಾರರು ಕೂಡಿಯಾಗಿದ್ದಾರೆ ಅವರು. ಅದೇ ರೀತಿ ನಮ್ಮ ಅಮ್ಮೆಂಬಳ ಚರ್ಚ್ನ ಧರ್ಮಗುರುಗಳಾದಂತಹ ಮೈಕಲ್ ಡಿ ಸಿಲ್ವಾ, ಅದೇ ರೀತಿ ಮೈಸೂರು ಉರಿಪೆದ್ದಿಲಿಂಗ ಮಠ ಇದರ ಸ್ವಾಮೀಜಿ ಆದಂತಹ ಶ್ರೀ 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 ಜ್ಞಾನಪ್ರಕಾಶ ಸ್ವಾಮೀಜಿ ಅವರು ಈ ಕಾರ್ಯಕ್ರಮಕ್ಕೆ ಬರಲಿದ್ದಾರೆ. ಆ ಸೌರ ಸಂಗಮದಲ್ಲಿ ಅವರು ಮುಖ್ಯ ಪ್ರಭಾಷಣ ಮಾಡಲಿದ್ದಾರೆ. ಅದೇ ರೀತಿ ನಮ್ಮ ಶಾಸಕರಾದಂತಹ ಕರ್ನಾಟಕ ಸರ್ಕಾರದ ಸಭಾಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಯು ಟಿ ಖಾದರ್ ಸಾಹೇಬ್ ಅವರು ಇದಕ್ಕೆ ಆಗಮಿಸಲಿದ್ದಾರೆ. ಅದೇ ರೀತಿ ರಾಷ್ಟ್ರೀಯ, ರಾಜಕೀಯ, ಅದೇ ರೀತಿ ಸಾಮಾಜಿಕ, ಧಾರ್ಮಿಕ ಮುಖಂಡರು ಇದರಲ್ಲಿ ಪಾಲ್ಗೊಂಡು ಅವರು ಕಾರ್ಯಕ್ರಮಕ್ಕೆ ಒಂದು ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಲಿದ್ದಾರೆ. ಅದೇ ರೀತಿ ಮೂವತ್ತು ಒಂದು ತಾರೀಕು ರಾತ್ರಿ ನೂರೆ ಅಜ್ಮೀರ್ ಮಹಾಸಂಗಮ, ಆತ್ಮೀಯ ಮಹಾಸಂಗಮ, ಒಲಿಯುದ್ದೀನ್ ಫೈಜಿ ವಾಯಕ್ಕಾಡ್ ಅವರ ನೇತೃತ್ವದಲ್ಲಿ ಸೈಯದ್ ಹುಸೈನ್ ಬಾಲವಿ ತಂಗಲ್ ಅವರ ದ್ವಾರದೊಂದಿಗೆ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆಯಲಿದೆ. ಈ ಮೂರು ದಿವಸದ ಎಲ್ಲ ಕಾರ್ಯಕ್ರಮವು ಒಳ್ಳೆಯ ರೀತಿಯಲ್ಲಿ ಇದಕ್ಕೆ ಸಾಧ್ಯದ ರೀತಿಯಲ್ಲಿ ನಮ್ಮ ಜಮಾತಿನ ಅಧ್ಯಕ್ಷರು, ಕಾರ್ಯದರ್ಶಿ, ಅದು ಅದೇ ರೀತಿ ಊರಿನ ಗಣ್ಯ ವ್ಯಕ್ತಿಗಳು, ಕಮಿಟಿ ಸದಸ್ಯರು ತುಂಬ ಸಹಕಾರದಿಂದ ಏಕದೇಶ ಒಂದು ಕೋಟಿಗಿಂತಲೂ ಅಧಿಕ ವೆಚ್ಚ ಖರ್ಚು ವೆಚ್ಚಗಳಾಗಿರ್ತದೆ ಈ ದೊಡ್ಡ ಮಸೀದಿಯನ್ನು ನಮ್ಮ ಊರಿನ ಈ ಚಿಕ್ಕ ಜಮಾತಿನಲ್ಲಿ ಅರವತ್ತು ಅರವತ್ತೈದು ಮನೆ ಒಳಗೊಂಡಂತಹ ಈ ಜಮಾತಿನಲ್ಲಿ ಒಂದು ಕೋಟಿಗಿಂತಲೂ ಅಧಿಕ ಖರ್ಚು ವೆಚ್ಚ ಊರಿನವರೆಲ್ಲ ಅವರು ಸೇರಿ ಐಕ್ಯತೆಯೊಂದಿಗೆ ಎಲ್ಲ ಹಿಂದೂ ಮುಸ್ಲಿಂ ಎಲ್ಲ ಸ್ನೇಹದೊಂದಿಗೆ ಇರುವಂತಹ ಊರಲ್ಲಿ ಒಳ್ಳೆಯ ರೀತಿಯಲ್ಲಿ ಮಾಡಿದ್ದಾರೆ. ಇದಕ್ಕೆ ಎಲ್ಲರನ್ನು ಪೂರ್ವವಾಗಿ ಕರೆಯೋಲೆ ನೀಡುತ್ತಿದ್ದೇನೆ.
ಪ್ರೆಸ್ ನೋಟಿಗೆ ಸಹಕರಿಸಿದಂತಹ ಉಳ್ಳಾಲ ಪ್ರೆಸ್ ಕ್ಲಬ್ ಇದರ ಅಧ್ಯಕ್ಷರಾದಂತಹ ವಸಂತ್ ಕೋಣಾಜೆ ಸದಸ್ಯರಿಗೂ ಎಲ್ಲರಿಗೂ ನಾನು ಹೃತ್ಪೂರ್ವಕ ಧನ್ಯವಾದವನ್ನು ಅರ್ಪಿಸ್ತಾ ನಮ್ಮ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ.